ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಧಾರವಾಡ ಬೆಳಗಾವಿ ಹೊಸ ಲೈನು ತುಂಬ ವರ್ಷದ್ದು. ದಿವಂಗತ ಸುರೇಶ್ ಅಂಗಡಿಯವರು ಇದನ್ನು ಮಾಡಬೇಕು ಅಂತ ರೈಲ್ವೆ ಮಂತ್ರಿಗಳಾಗಿ ಸಾಕಷ್ಟು ಆಸೆಯನ್ನು ಇಟ್ಕೊಂಡಂಥವ್ರು. ಸುಮಾರು 73 ಕಿಲೋಮೀಟರ್ ದೂರ ಇದು. ಇದು ಮಾಡೋದ್ರಿಂದ, ಡೈರೆಕ್ಟಾಗಿ ಲೈನ್ ಬರೋದ್ರಿಂದ ಸುಮಾರು 1.5 ಗಂಟೆಗೂ ಮೇಲ್ಪಟ್ಟು ಸಮಯ ಉಳಿತಾಯ ಆಗ್ತದೆ, ಜನರಿಗೂ ಕೂಡ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾಡಿದ್ರು. ಒಟ್ಟು ಇದಕ್ಕೆ ಬೇಕಾಗಿರ್ತಕ್ಕಂಥ ಜಾಗ ಒಟ್ಟು 888, 28 ಎಕರೆ, 88, 888 ಎಕರೆ. ಅದರೊಳಗೆ ಧಾರವಾಡ, ಹುಬ್ಬಳ್ಳಿ ಧಾರವಾಡದಲ್ಲಿ 228 ಎಕರೆ, ಬೆಳಗಾವಿಯಲ್ಲಿ 600 ಎಕರೆ. ಇಲ್ಲಿವರೆಗೂ ಯಾವುದೇ ಭೂಮಿ ಕೂಡ ಹಸ್ತಾಂತರ ಆಗಿರಲಿಲ್ಲ. ನಾನು ಹೋದ ಸಾರಿ ಒಂದು ತಿಂಗಳ ಹಿಂದೆ ಬಂದು ಜಿಲ್ಲಾಧಿಕಾರಿಗಳನ್ನ ಕರೆದು ಮಾತನಾಡಿದ ಮೇಲೆ ನಿಮ್ಮ ಬೆಳಗಾವಿನ ಜಿಲ್ಲಾಧಿಕಾರಿಗಳು ತುಂಬ ವ್ಯವಸ್ಥಿತವಾಗಿ ಕಾರ್ಯೋನ್ಮುಖರಾಗಿ 400 ಎಕರೆಗೂ ಮೇಲ್ಪಟ್ಟು ಜಾಗವನ್ನು 444 ಎಕರೆಯನ್ನು ಇನ್ನು ಒಂದು ತಿಂಗಳಲ್ಲಿ ಹಸ್ತಾಂತರ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಕೂಡ ಎಲ್ಲ ಹಂತದಲ್ಲೂ ಕೂಡ ಅದನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಇದಾಗಿದೆ. ಜನವರಿ 25, 26ನೇ ತಾರೀಕು ಒಳಗಡೆ ಬೆಳಗಾವಿನಿಂದ ಬರ್ತಕ್ಕಂಥ 600 ಎಕರೆಗೂ ಮೇಲ್ಪಟ್ಟ ಜಾಗವನ್ನು ಹಸ್ತಾಂತರ ಮಾಡಿ ನಮ್ಮ ರೈಲ್ವೆ ಇಲಾಖೆಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಮಾರ್ಗ ಸುಮಾರು 73 ಕಿಲೋಮೀಟರ್ ಒಂದು ಕಡೆ ಆದರೆ, ಮತ್ತೊಂದು ಕಡೆ ನಮಗೆ ಟೈಮ್ ಉಳಿಯೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯರಿಗೆ ಅನುಕೂಲ ಆಗ್ತಾ ಇತ್ತು. ಧಾರವಾಡದ ಕ್ಯಾರೆಕೊಪ್ಪದಿಂದ ಬೆಳಗಾವಿಯ ದೇಸೂರ್ವರೆಗೆ, ದೇಸೂರಲ್ಲ ಸರ್, ದೇಸೂರ್ವರೆಗೆ ಈ ಸಂಪರ್ಕವನ್ನು ಕಲ್ಪಿಸಲಾಗ್ತಾ ಇದೆ. ಇದು ಯಾವ್ಯಾವ ರೀತಿ ತಗೊಳ್ತೀವಿ, ಸರ್ಕಾರ ಅಂದ್ರೆ ಎರಡು ಸರ್ಕಾರ ಒಂದೇ ಅನ್ನೋ ಭಾವನೆ ನಂದು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಿದ್ರೆ ಅಭಿವೃದ್ಧಿಯನ್ನು ಕಾಣ್ಬೋದೇ ವಿನ ಇಲ್ಲ ಅಂದ್ರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಮುಕ್ತ ಕಂಠದಿಂದ ನಾನು ಬೆಳಗಾವಿನ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಅಭಿನಂದಿಸ್ತೀನಿ. ಕೇವಲ ಒಂದು ತಿಂಗಳಲ್ಲಿ ಸುಮಾರು 1.5 ವರ್ಷದ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಪೂರ್ತಿ ಮಾಡತಕ್ಕಂಥ ಒಂದು ಭರವಸೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರದ್ದೇ ಆದಂಥ ಸ್ಕೀಮನ್ನು ಇಟ್ಕೊಂಡಿದ್ದಾರೆ. ಅದು ಒಂದು ಕಡೆ. ಇನ್ನೊಂದು ಕಡೆ ಜಿಲ್ಲಾಧಿಕಾರಿಗಳು, ಧಾರವಾಡ ಜಿಲ್ಲಾಧಿಕಾರಿಗಳ ಜೊತೆಯಲ್ಲೂ ಕೂಡ ಸುಮಾರು ಅರ್ಧ ಗಂಟೆಗೆ ಮೇಲ್ಪಟ್ಟು ಮಾತಾಡಿ ಚರ್ಚೆ ಮಾಡಿದ್ದೀವಿ. ನಾಳೆ ನಮ್ಮ ತಾಂತ್ರಿಕ ಕಮಿಟಿ ತಂಡ ಸನ್ಮಾನ್ಯ ನಮ್ಮ ಕಮರ್ಷಿಯಲ್ ಮ್ಯಾನೇಜರ್ ಜೊತೆಲಿ ಮತ್ತೆ ಅದರ ಪೂರ್ತಿ ಇದನ್ನ ನಮ್ಮ DRM ಅವರು ಅದನ್ನು ಕೋಆರ್ಡಿನೇಟ್ ಮಾಡ್ತಾರೆ. ಅಪ್ ಕೋಆರ್ಡಿನೇಟ್ ಕರ್ನಾಟಕ ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ. ನಮ್ಮ chief engineer Sadharma, what is your good name?
Sadharma.
Sadharma ಅವರು ಇದರ ಹೊಣೆಯನ್ನ ಪೂರ್ತಿ ವಹಿಸಿದ್ದೀವಿ. ಅಲ್ಲಿ ಹೋಗಿ ಕುಳಿತುಕೊಂಡು ಕೇವಲ 42 ಎಕರೆ ಜಾಗದಲ್ಲಿ ಒಂದು ಸಣ್ಣ ಹಿಂದೆ ಯಾವುದೋ ಕಾಲದಲ್ಲಿ ಒಂದು ತಪ್ಪಾಗಿದ್ರಿಂದ ಇಷ್ಟುವರೆಗೂ ಚರ್ಚೆ ಆಗಿತ್ತೇ ವಿನ ಇದನ್ನ ಕನ್ಕ್ಲೂಷನ್ ತಂದಿರಲಿಲ್ಲ. ಇವತ್ತು ನಾವು ಮತ್ತೆ ಜಿಲ್ಲಾಧಿಕಾರಿಗಳು ಎಲ್ಲರೂ ಮಾತನಾಡಿ ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರ ಹತ್ರನೂ ಕೂಡ ದೂರವಾಣಿ ಮುಖೇನ ಮಾತನಾಡಿ ರಿಕ್ವೆಸ್ಟ್ ಮಾಡಿದ್ದೇನೆ. ಒಂದು 4-5 ದಿವಸದಲ್ಲಿ ಅದಕ್ಕೆಲ್ಲರನ್ನು ರೈತರು ಕೂರಿಸಿ ಮಾತನಾಡಿ ಅದನ್ನು ಕೂಡ ಬಗೆಹರಿಸ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಸುಮಾರು 927 ಕೋಟಿ ರೂಪಾಯಿನ ಯೋಜನೆ ಏನಿದೆ ಎಕ್ಸಿಲೇಷನ್ ಆಗಿ ಆಯ್ತದೆ. ಅವತ್ತಿನ ರೇಟ್ಗೆ ಬೇರೆ, ಇವತ್ತಿನ ರೇಟ್ಗೆ ಅದೆಲ್ಲವನ್ನು ಮಾಡೋದಕ್ಕೆ ನಾವೀಗಾಗಲೇ ಕ್ರಮವನ್ನು ವಹಿಸ್ಕೊಂಡಿದ್ದೀವಿ. ಅದಲ್ಲದೆ ಏನಿವತ್ತು ಈ ಒಂದು ಜಂಟಿ ಸರ್ವೆ ಆಗಿದೆ, ಬೌಂಡ್ರಿ ಫಿಕ್ಸ್ ಆಗಿದೆ, ಮತ್ತೆ ಎಲ್ಲಿಂದ ಎಷ್ಟು ಕಿಲೋಮೀಟರ್ಗಳಿಗೆ ನಾವು ಒಂದೊಂದು ಸ್ಟೇಷನ್ ಮಾಡಬೇಕು ಅನ್ನೋದು ಕೂಡ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ KK Koppa, Ankalagi, Nagenatti, Nandihalli, Garlagunji ಹಾಗೂ ಬೇರೆ ಬೇರೆ ಕಡೆ ಎಲ್ಲ ಈಗಾಗಲೇ ತುಂಬ ಚೆನ್ನಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಮಾಡಿ ಜನರನ್ನು ಕೂಡ ಒಪ್ಪಿಸಿ ಇದೊಂದು ಒಳ್ಳೆ ಕೆಲಸ ಪ್ರಾಜೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನು ನಾವು ಮಾಡ್ತಾ ಇದ್ದೀವಿ. ಇದಲ್ದಿರ ತುಮಕೂರು ಬೆಳಗಾವಿನ ಮಧ್ಯ ಹೃದಯ ಭಾಗದಲ್ಲಿದ್ದಂಥ 6 ROB RUB ಅನ್ನ ROB RU ಅಲ್ಲ ಸರ್, ROB ಮತ್ತು RUB ಆರನ್ನು ಕೂಡ ನಿಮ್ಮ ಜಿಲ್ಲಾಧಿಕಾರಿ ಎಷ್ಟು ಬುದ್ಧಿವಂತರಿದ್ದಾರೆ ಅಂದ್ರೆ ನಮ್ಮ ಅಧಿಕಾರಿಗಳನ್ನೇ ಕನ್ವಿನ್ಸ್ ಮಾಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಯಾವ ರೀತಿ ಇದೆ ಅನ್ನೋದನ್ನ ಮಾಡಬೇಕು ಅನ್ನೋದನ್ನ ನಾವು ಈಗಾಗಲೇ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎಲ್ಲೆಲ್ಲಿ ಲೆವೆಲ್ ಕ್ರಾಸಿಂಗ್ಗಳಿದೆ ಈ ಎಲ್ಲ ಲೆವೆಲ್ ಕ್ರಾಸಿಂಗ್ಗಳನ್ನು ಕೂಡ ನಿಲ್ಲಿಸಬೇಕು.
ROB ಮತ್ತೆ RUB.
ರಾತ್ರಿ ಹೊತ್ತು ಅವರು ಪಾಳ್ಯ ಕೆಲಸ ಮಾಡಿ ತೊಂದರೆ ಆಗಿ ಸುಮಾರು ವರ್ಷದ ಈ ಕಾಯಿಲೆ ಏನಿದೆ ಇದನ್ನು ಬಗೆಹರಿಸಬೇಕು ಅಂತ ಅಂದ್ಬಿಟ್ಟು ಭಾರತ ಸರ್ಕಾರನೇ ಪೂರ್ತಿ ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಒಂದು ಹೆಜ್ಜೆ ಮುಂದೆ ಹೋಗಿ ಅಕ್ವಿಜೇಷನ್ನು ನಮಗೆ ಸೇರಿಸಿ ಎಸ್ಟಿಮೇಟ್ ಮಾಡಿಸಿರ್ತಕ್ಕಂಥ ಯಾವ್ದಾದ್ರು ಒಂದು ಉದಾಹರಣೆ ಇದ್ರೆ ಅದು ಬೆಳಗಾವಿನ ಜಿಲ್ಲಾಧಿಕಾರಿಗಳೇ. ಹಾಗಾಗಿ ಯಾರೂ ಕೂಡ ಈಗಾಗಲೇ ಕೆಲವು ಇದು ಬೋರ್ಡ್ಗೆ ಹೋಗಿ ಸ್ಯಾಂಕ್ಷನ್ ಆಗಿ ಬಂದಿದೆ, ಇನ್ನು ಒಂದೋ ಎರಡೋ ನಮ್ಗೆ ಸ್ಯಾಂಕ್ಷನ್ ಆಗಬೇಕಾಗಿದೆ. ಅದು ಕೂಡ ಮಾಡಿ ಇವನ್ನು ಕೂಡ ನಾವು ನಿಗದಿತ ಟೈಮ್ನಲ್ಲಿ ಮಾಡ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಇದೊಂದು ಸುಮಾರು ವರ್ಷದ ಬೆಳಗಾವಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅಲ್ವೇಂದ್ರಿ ಹಿರಣ್ಣ ಕಡಾಡಿ ಅವರೇ? ಏಕಕಾಲದಲ್ಲಿ ಈ ಆರನ್ನು ತೆಗೆದುಕೊಳ್ಳೋ ಜೊತೆಗೆ.